ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿಲ್ಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನವನ್ನು ಪ್ರಶ್ನಿಸಿ ದಿಲ್ಲಿ ಹೈಕೋರ್ಟ್ನಲ್ಲಿ ಒಂದು ಮೊಕದ್ದಮೆ ಇತ್ತಲ್ಲ, ಆ ಮೊಕದ್ದಮೆ ನಿನ್ನೆ ಬುಧವಾರ ಏಪ್ರಿಲ್ 3ನೇ ತಾರೀಕು ವಿಚಾರಣೆಗೆ ಬಂದಿತ್ತು. ತುಂಬ ಇಂಟ್ರೆಸ್ಟಿಂಗ್ ಆದಂಥ ಪ್ರಕರಣ, court room drama. Abhishek Manu Singhvi ಯಥಾ ಪ್ರಕಾರ ಡಬಲ್ ರೋಲ್ ಮಾಡಿದರು. ಒಂದೊಂದು ಸಲ ವಕೀಲರ ಹಾಗೆ ಕಾಣಿಸ್ತಾ ಇದ್ರು, ಒಂದೊಂದು ಸಲ ರಾಜಕಾರಣಿ ಹಾಗೆ ವಾದವನ್ನು ಮಂಡನೆ ಮಾಡ್ತಾ ಇದ್ರು. ಆದರೆ ಯಾವ ಮಟ್ಟಿನ ಬಿಗಿ ಹಿಡಿತವನ್ನು SV Raju, enforcement directorate ಪರವಾಗಿ ಅಡಿಷನಲ್ ಸಾಲಿಸಿಟರ್ ಜನರಲ್ ಅವರು ಯಾವ ಬಿಗಿ ಹಿಡಿತವನ್ನು ವಾದದಲ್ಲಿ ಇಟ್ಕೊಂಡಿದ್ರಲ್ಲ, ಇಡೀ ಪ್ರಕರಣವನ್ನು ಪ್ರತಿ ಕ್ಷಣವೂ ಒಂದು ಪತ್ತೇದಾರಿ ಸಿನಿಮಾ ನೋಡುವ ಹಾಗೆ ಈ ವಿಚಾರಣೆಯನ್ನು ನೋಡಲಾಯಿತು. ಅದರ ಕುರಿತಾಗಿ ತಮ್ಮೆದುರಿಗೆ ಈಗ ಸಂಪೂರ್ಣವಾದಂಥ ಮಾಹಿತಿಯನ್ನು ಹೇಳ್ತೇನೆ. ನಿಮಗೆ ಗೊತ್ತು, ಮಾರ್ಚ್ 21ಕ್ಕೆ ಇವರ ಬಂಧನ ಆಗತ್ತೆ. ಅಭಿಷೇಕ್ ಮನು ಸಿಂಘ್ವಿ ನಿನ್ನೆ ಬುಧವಾರ ಆರ್ಗ್ಯುಮೆಂಟ್ನಲ್ಲಿ ಹೇಳ್ತಾರೆ, ತೀರಾ ತರಾತುರಿಯಲ್ಲಿ ಅವರನ್ನು ಅವರ ಮನೆಯಿಂದ ಬಂಧಿಸಲಾಯಿತು ರಾತ್ರಿ. ಅದಕ್ಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವ್ರು ಹೇಳ್ತಾರೆ, ಹೊರಗಡೆ ಜನ ಸೇರ್ತಾ ಇದ್ರು, ಜನಜಂಗುಳಿ ನೆರೆತಾ ಇತ್ತು. ಆ ಸಂದರ್ಭದಲ್ಲಿ ಅಲ್ಲಿಯೇ ವಿಚಾರಣೆ ಮಾಡುವುದಕ್ಕಿಂತ ತಮ್ಮ ಅತಿಥಿ ಗೃಹದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕಾರ್ಯಾಲಯದಲ್ಲಿ ವಿಚಾರಣೆ ಮಾಡುವುದು ಸೂಕ್ತ ಅನ್ನಿಸ್ತು. ಆದ್ದರಿಂದ ಅಲ್ಲಿ ಒಂದು ತಂಡವನ್ನು ಅಲ್ಲಿರುವಂಥ ವಸ್ತುಗಳ ಪರಿಶೀಲನೆ ಮಾಡಲಿಕ್ಕೆ ಬಿಟ್ಟು ನಾವು ಅವರನ್ನು ಅಲ್ಲಿಂದ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಕರೆತರಲಾಯಿತು. ಎರಡನೇದಾಗಿ ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾರೆ, ಅಕ್ಟೋಬರ್ನಿಂದ ನೋಟಿಸ್ ಕೊಡ್ತಾ ಇದ್ದವರು ಸರಿಯಾಗಿ ಚುನಾವಣೆಯ ಸಮಯಕ್ಕೆ ಅವರನ್ನು ಬಂಧಿಸಲಾಗಿದೆ, ಇದರ ಹಿಂದೆ ದುರುದ್ದೇಶವಿದೆ, ಇದು ರಾಜಕೀಯ ಸೇಡಿನ ತಂತ್ರ. ನೋಡಿ, ಒಬ್ಬ ವಕೀಲರು ಆರ್ಗ್ಯುಮೆಂಟ್ ಯಾವ ರೀತಿ ಮಾಡಿದ್ದಾರೆ ಅನ್ನೋದನ್ನು ಕೇಳ್ತಾ ಹೋಗ್ಬೇಕು ನೀವು. ಅದಕ್ಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ SV Raju ಹೇಳ್ತಾರೆ, ಅಡಿಷನಲ್ ಸಾಲಿಸಿಟರ್ ಜನರಲ್ ED ಅವ್ರ ಪರವಾಗಿ, ನೋಡಿ ಅವರಿಗೆ ನಿರಂತರವಾಗಿ ನೋಟಿಸನ್ನು ಕೊಡಲಾಗ್ತಾ ಇತ್ತು, ಕೋರ್ಟ್ಗೆ ಹೋಗಲಾಯಿತು, ಕೋರ್ಟಿನಲ್ಲಿ ನೋಟಿಸ್ಗೆ ಉತ್ತರ ಕೊಡ್ತಾ ಇಲ್ಲ ಅಂತ ಕ್ರಿಮಿನಲ್ ಕೇಸ್ ಹಾಕಲಾಯಿತು, ಕೊನೆಯ ಹಂತದಲ್ಲಿ ಬಂಧಿಸಲಾಯಿತು. ಆ ಬಂಧಿಸುವ ಸಂದರ್ಭದಲ್ಲಿ ಚುನಾವಣೆ ಇದೆಯಾ ಇಲ್ಲವಾ ಅಂತ ತನಿಖಾ ಅಧಿಕಾರಿಗಳು ಯೋಚನೆ ಮಾಡಬೇಕಾದಂಥ ಅಗತ್ಯತೆ ಇಲ್ಲ. ಚುನಾವಣೆ ಇದೆ ಎನ್ನುವಂಥ ಕಾರಣಕ್ಕೋಸ್ಕರ ತಮ್ಮ ಕೆಲಸದಿಂದ ಅವರು ನಿವೃತ್ತಿ ಆಗುವುದಿಲ್ಲ, ವಿಶ್ರಾಂತಿಯನ್ನು ಪಡೆಯುವುದಿಲ್ಲ, ಅಹರ್ನಿಶಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಇದು ಸೂಕ್ತವಾದಂಥ ವಾದ ಮಂಡನೆ ಅಲ್ಲ ಅಭಿಷೇಕ್ ಮನು ಸಿಂಘ್ವಿ ಅವ್ರದ್ದು ಅಂತ ಹೇಳ್ತಾರೆ. ಮೂರನೇದಾಗಿ ಹೇಳ್ತಾರೆ ಅವರು, ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾರೆ, PMLA act section 50 ಪ್ರಕಾರ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ ಅರವಿಂದ್ ಕೇಜ್ರಿವಾಲ್ ಅವರನ್ನು ಬಂಧಿಸಲಿಕ್ಕೆ. ಮೊದಲನೇದಾಗಿ ದುಡ್ಡನ್ನು ವಶಪಡಿಸ್ಕೊಂಡಿಲ್ಲ, ಎರಡನೇದಾಗಿ ನೇರವಾಗಿ ಅವರು ಯಾವುದರಲ್ಲಿಯೂ ಭಾಗಿದಾರರಾಗಿಲ್ಲ, ಎಲ್ಲಿಯೂ ಅವರು ಕುರಿತಾದ ಸಾಕ್ಷ್ಯಾಧಾರಗಳಿಲ್ಲ. ಹೀಗಾಗಿ ಇವರನ್ನು ಬಂಧಿಸಿರುವುದು ತರವಲ್ಲ, ಇವರ ಬಂಧಿಸಲಿಕ್ಕೆ ಬೇಕಾದಂಥ ಯಾವುದೇ ರೀತಿಯಾದಂಥ ಸಾಕ್ಷ್ಯಾಧಾರಗಳಿಲ್ಲ, ಇದು ಬಂಧಿಸಿದ್ದು ತಪ್ಪು, ಆದ್ದರಿಂದ ಇವರನ್ನು ಬಿಡುಗಡೆ ಮಾಡಬೇಕು ಅಂತ ಅಭಿಷೇಕ್ ಮನು ಸಿಂಘ್ವಿ ವಾದ ಮಾಡ್ತಾರೆ. ಅದಕ್ಕೆ SV Raju ಹೇಳ್ತಾರೆ, ನೋಡಿ, ಈ ಪ್ರಕರಣ ಇದೆಯಲ್ಲ, ಈ ಪ್ರಕರಣವನ್ನು ಆಮ್ ಆದ್ಮಿ ಅನ್ನುವಂಥದ್ದು ಒಂದು ಪಕ್ಷವನ್ನು ಒಂದು ಕಂಪನಿ ಅಂತ ಇಟ್ಕೊಳ್ಳಿ. ಇದು ಕಂಪನಿ ಅಂತ ಇದ್ದ ಸಂದರ್ಭದಲ್ಲಿ ಆ ಕಂಪನಿ ವಂಚನೆಯನ್ನು ಮಾಡುತ್ತೆ ಅಥವಾ ಕಂಪನಿ ಭ್ರಷ್ಟಾಚಾರವನ್ನು ಮಾಡುತ್ತೆ. ಅದರಲ್ಲಿರುವಂಥ ಉದ್ಯೋಗಿಗಳು, ಸಹೋದ್ಯೋಗಿಗಳು, ಸಿಬ್ಬಂದಿಗಳು, ಆಮೇಲೆ ಪದಾಧಿಕಾರಿಗಳು ವ್ಯವಹಾರವನ್ನು ನಡೆಸ್ತಾರೆ, ಭ್ರಷ್ಟಾಚಾರವನ್ನು ನಡೆಸ್ತಾರೆ, ಮನಿ ಲಾಂಡ್ರಿಂಗ್ ಮಾಡ್ತಾರೆ ಅಂದರೆ ಪರೋಕ್ಷವಾಗಿ ಅದರ ಮಾಲೀಕ ಯಾರಿದ್ದಾರೆ ಆತ ಕೂಡ ಆರೋಪಿ ಆಗ್ತಾನೆ. ಆತ ಆರೋಪಿ ಆಗುವುದಷ್ಟೇ ಅಲ್ಲ, ಆತನೇ ಕಿಂಗ್ ಪಿನ್ ಆಗಿರ್ತಾನೆ. ಆದ್ದರಿಂದ ಇದೊಂದು ಕಂಪನಿ ಅಂತ ಪರಿಗಣಿಸಿ, ಆಮ್ ಆದ್ಮಿ ಪಕ್ಷ ಅಂತಿದೆಯಲ್ಲ, ಇದೊಂದು ಕಂಪನಿ. ಈ ಕಂಪನಿಯ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್. ನಾ ಹಿಂದಿನ ಸಂಚಿಕೆಯಲ್ಲಿ ಇದನ್ನೇ ಪದೇ ಪದೇ ಪ್ರಸ್ತಾಪ ಮಾಡ್ತಾ ಇದ್ದೆ. ಈಗ ಎಸ್ ವಿ ರಾಜು ಅವರು ಸ್ವತಃ ಇದನ್ನ ದಿಲ್ಲಿ ಹೈಕೋರ್ಟಿನ ಕೋರ್ಟ್ ರೂಮ್ನಲ್ಲಿ ಈ ಮಾತನ್ನು ಹೇಳ್ತಾರೆ. ನಾನು ಮೊದಲನೇ ದಿವಸದಿಂದ ಹೇಳ್ತಾ ಇದ್ದೆ, ಆಮ್ ಆದ್ಮಿ ಅನ್ನುವಂಥ ಒಂದು ಸಂಘಟನೆ ಇದೆಯಲ್ಲ, ಇದೇ ಹೇಗೆ PFI, SIMI ಸಂಘಟನೆಗಳನ್ನು ಸೀಸ್ ಮಾಡಿ ಬ್ಯಾನ್ ಮಾಡಲಾಯಿತು, ಅವರೆಲ್ಲ ಆಸ್ತಿಗಳನ್ನು ವಶಪಡಿಸಿಕೊಳ್ಳಲಾಯಿತೋ, ಅದೇ ರೀತಿಯಾದಂಥ ಪ್ರಕರಣ ಇದು ಮುಂದುವರ್ಕೊಂಡು ಹೋಗುತ್ತೆ ಅಂತ ನಾನು ಪ್ರತಿ ಸಲ ಹೇಳ್ತಾ ಇದ್ದೆ. ಈಗ ಅದೇ ಮಾತನ್ನ ಈಗ ಸೆಕ್ಷನ್ 70 ಹೇಳ್ತಾರೆ ಅವರು. PMLA act section 70 ಪ್ರಕಾರ, Prevention of Money Laundering Act section 70 ಪ್ರಕಾರ ಒಂದು ಸಂಸ್ಥೆ ಏನಿದೆ, ಆ ಸಂಸ್ಥೆಯ ಮುಖ್ಯಸ್ಥ ಏನಿರ್ತಾನೆ, ಈಗ ಕನ್ವೀನರ್ ಇವರು, ಆಮ್ ಆದ್ಮಿ ಪಕ್ಷಕ್ಕೆ ಅರವಿಂದ್ ಕೇಜ್ರಿವಾಲ್ ಅವರು ಕನ್ವೀನರ್. ಆ ಕನ್ವೀನರ್ ಆಗಿರುವುದರಿಂದ ಇಡೀ ಸಂಪೂರ್ಣ ಇದರ ಭ್ರಷ್ಟಾಚಾರವನ್ನು, ಇದರಲ್ಲಿ ನಡೆದಂಥ ಮನಿ ಲಾಂಡ್ರಿಂಗನ್ನು ಪ್ರತಿಯೊಂದಕ್ಕೂ ಅವರೇ ಬಾಧ್ಯಸ್ಥರಾಗ್ತಾರೆ. ಮತ್ತು ಅವರು ಇಡೀ ಪ್ರಕರಣ ಅವ್ರಿಗೆ ಗೊತ್ತಿರುವುದರಿಂದ ನಮ್ಮ ಬಳಿ ಇರುವಂಥ ಚಾಟ್ಗಳು, ವಾಟ್ಸಪ್ ಚಾಟ್ಗಳಿದ್ದಾವೆ, ದುಡ್ಡನ್ನು ಒಂದು ಕಡೆ ಇನ್ನೊಂದು ಕಳಿಸಿದ್ದಕ್ಕೆ ಸಾಕ್ಷ್ಯಾಧಾರಗಳಿದ್ದಾವೆ, ದುಡ್ಡನ್ನು ಕೈಯಿಂದ ಕೈ ಬದಲಿ ಮಾಡಿರುವುದರಿಂದ, ಚುನಾವಣೆಯಲ್ಲಿ ಬಳಸಿರುವುದರಿಂದಾಗಿ ಕ್ಯಾಶು, ನಗದು ಕ್ಯಾಶನ್ನು ನಾವು ತಮ್ಮೆದುರಿಗೆ ಪ್ರದರ್ಶನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇಷ್ಟು ಕ್ಯಾಶು ಮನಿ ಲಾಂಡ್ರಿಂಗ್ ಆಗಿರುವುದನ್ನು ಸ್ಪಷ್ಟವಾದಂಥ ದಾಖಲಾತಿಗಳು ನಮ್ಮ ಬಳಿ ಇದ್ದಾವೆ. ಅಗತ್ಯ ಬಿದ್ದಾಗ ಅದನ್ನೆಲ್ಲವನ್ನು ನಾವು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತೇವೆ. ಆದ್ದರಿಂದ ಇವರನ್ನು ಈ ಕೇಸಲ್ಲಿ ಕಿಂಗ್ ಪಿನ್ ಅಂತಾನೇ ನಾವು ಪರಿಗಣಿಸ್ತೀವಿ ಅಂತ. ಅದಾದಮೇಲೆ ಹೇಳ್ತಾರೆ, ಇದು ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ಗೆ ಸಾಧ್ಯ ಇಲ್ಲ ಈ ರೀತಿ ಮಾಡಿರುವುದರಿಂದ, ಚುನಾವಣೆಯ ಸಂದರ್ಭದಲ್ಲಿ ಮಾಡಿರುವುದರಿಂದ ಇದು ಪೂರ್ವ ನಿಯೋಜಿತ ಅಂತ ಅನಿಸ್ತದೆ ಅಂತ ಮತ್ತೆ ಹೇಳ್ತಾರೆ ಅಭಿಷೇಕ್ ಮನು ಸಿಂಘ್ವಿ ಅವರು. ಆವಾಗ ಭಾಳ ಚೆನ್ನಾಗಿ ಹೇಳ್ತಾರೆ ಎಸ್ ವಿ ರಾಜು ಅವರು, ಒಬ್ಬ ಕೊಲೆಗಾರ ಕೊಲೆ ಮಾಡ್ತಾನೆ, ಕೊಲೆ ಮಾಡಿದ 4 ದಿವಸಕ್ಕೆ ಚುನಾವಣೆ ಇರುತ್ತೆ, ಚುನಾವಣೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಆತನನ್ನು ಬಂಧಿಸದೇ ಇರಲಿಕ್ಕೆ ಆಗೋದಿಲ್ಲ. ಆತ ಚುನಾವಣೆಯಲ್ಲಿ ಪ್ರತಿನಿಧಿ ಅನ್ನುವಂಥ ಕಾರಣಕ್ಕೂ, ಅಭ್ಯರ್ಥಿ ಅನ್ನುವಂಥ ಕಾರಣಕ್ಕೋಸ್ಕರ ಆತನಿಗೆ ರಿಯಾಯಿತಿ ಕೊಡಲಿಕ್ಕೆ ಆಗೋದಿಲ್ಲ. ಈ ದೇಶದಲ್ಲಿ ಚುನಾಯಿತ ಪ್ರತಿನಿಧಿ, ಜನಸಾಮಾನ್ಯ ಇಬ್ಬರು ಕೋರ್ಟಿಗೆ ಇಬ್ಬರು ಒಂದೇ, ಅವ್ರು ಬೇರೆ ಇವ್ರು ಬೇರೆ, ಅವ್ರಿಗೊಂದು ಬೇರೆ ಕಾನೂನು, ಇವ್ರಿಗೊಂದು ಬೇರೆ ಕಾನೂನು, ಇವ್ರ ಆರೋಪ ಬೇರೆ ಅವ್ರ ಆರೋಪ ಬೇರೆ, ಇವ್ರ ಅಪರಾಧ ಬೇರೆ ಅವ್ರ ಅಪರಾಧ ಬೇರೆ, ಅವ್ರಿಗೆ ದಂಡ ಸಂಹಿತೆ ಬೇರೆ ಇವ್ರಿಗೆ ಬೇರೆ ಅಂತ ಇರೋದಿಲ್ಲ. ಯಾರೇ ತಪ್ಪು ಮಾಡಿದ್ರು ಆತ ಚುನಾಯಿತ ಪ್ರತಿನಿಧಿ. ಪದೇ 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 ಅಭಿಷೇಕ್ ಮನು ಸಿಂಘ್ವಿ ಅವರು ಹೇಳೋದು ಚುನಾಯಿತ ಪ್ರತಿನಿಧಿಯನ್ನು ಬಂಧಿಸಲಾಗಿದೆ, ಮುಖ್ಯಮಂತ್ರಿಯನ್ನು ಬಂಧಿಸಲಾಗಿದೆ, ಈ ರೀತಿಯಾದಂಥ ವಾದ ಮಂಡನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಮತ್ತೆ ಮಧ್ಯೆ ಮಧ್ಯೆ ಚುನಾವಣೆಯನ್ನು ತರ್ತಾರೆ.
ಆಗ ಎಸ್ ವಿ ರಾಜು ಹೇಳ್ತಾರೆ, ಚುನಾವಣೆಗೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಚುನಾವಣೆ ಇದ್ದರೂ ಇಲ್ಲದೇ ಇದ್ದರೂ ಈ ರೀತಿಯ ಕಿಂಗ್ ಪಿನ್ ಆದವರನ್ನ ಬಂಧಿಸುವುದು ಅನಿವಾರ್ಯವಾಗುತ್ತದೆ. ಅಷ್ಟೇ ಅಲ್ಲ, ಇದಕ್ಕೆ ಸಂಬಂಧಪಟ್ಟಂಥ ಯಾರ್ಯಾರು ಇದರಲ್ಲಿ ಪಾಲ್ಗೊಂಡಿದ್ದಾರೋ ಅವರೆಲ್ಲರನ್ನೂ ಇದರಲ್ಲಿ ಫಿಟ್ ಮಾಡಲಾಗತ್ತೆ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ನೋಡಿ, ಮಜಾ ನೋಡಿ, ಕೇವಲ ಒಂದೇ ಒಂದು ದಿವಸದ ಹಿಂದೆ, ಮಂಗಳವಾರ ದಿವಸ ಸಂಜಯ್ ಸಿಂಗ್ ಅವರ ಬೇಲ್ ಅಪ್ಲಿಕೇಶನ್ ಬರುತ್ತೆ ಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ. ಆ ಸಂದರ್ಭದಲ್ಲಿ ಯಾವುದೇ ರೀತಿಯ ವಾದವನ್ನು ಮಂಡನೆ ಮಾಡೋದಿಲ್ಲ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪರವಾಗಿ. ಇಲ್ಲ, ಅವ್ರನ್ನ ಬಿಟ್ಬಿಡಿ, ನಮ್ಗೆ ಬೇಕಾದಂಥ ವಿಚಾರಣೆ ಏನೇನು ಬೇಕೋ ಅದೆಲ್ಲ ದಕ್ಕಿದೆ, ಮತ್ತೆ ಅಗತ್ಯ ಇದ್ದಾಗ ಅವ್ರನ್ನ ನಾವು ಕರೆಸಿ ವಿಚಾರಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಆದರೆ ಅದೇ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಅರವಿಂದ್ ಕೇಜ್ರಿವಾಲ್ ಪ್ರಕರಣ ಬಂದಾಗ ಬಿಗಿ ಹಿಡಿತವನ್ನು ಹಿಡಿಯುತ್ತೆ, ಹಿಡಿದು ಆತನನ್ನು ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಬಾರದು ಅಂತ ಹೇಳುತ್ತೆ. ಇದಕ್ಕೆ ಹಲವಾರು ಹಿಸ್ಟ್ರಿಗಳನ್ನು ತೋರಿಸಾಗುತ್ತೆ. He is a habitual offender ಅಂತ ಹೇಳುತ್ತೆ. ಈತನಿಗೆ 9 ನೋಟಿಸ್ ಕೊಟ್ಟಾಗ ಹಾಜರಾಗಿಲ್ಲ ಅಂತ ಹೇಳ್ತಾರೆ. ಅಸಂವಿಧಾನಾತ್ಮಕವಾಗಿದೆ ಅಂತ ಹೇಳ್ಕೊಂಡು ಓಡಾಡಿದ್ದಾರೆ. ಮತ್ತು ನಾಳೆ ಅವರನ್ನು ಬಿಟ್ಟರೆ ಸಾಕ್ಷ್ಯವನ್ನು ನಾಶಪಡಿಸ್ತಾರೆ. ನೋಡಿ, ಅರವಿಂದ್ ಕೇಜ್ರಿವಾಲ್ ಅವರಿಂದ 4 ಮೊಬೈಲ್ ಫೋನ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇಲ್ಲಿವರೆಗೂ ಅವರು ಕ್ರೆಡೆನ್ಷಿಯಲ್ಗಳನ್ನು ಕೊಟ್ಟಿಲ್ಲ. ಅವರ ಗ್ಯಾಜೆಟ್ಗಳನ್ನು ತೆಗೆದುಕೊಳ್ಳಲಾಗಿದೆ. ಆ ಗ್ಯಾಜೆಟ್ಟಿನ ಮಾಹಿತಿಯನ್ನು ತೆಗಿಲಿಕ್ಕೆ ಇವರು ಸಹಕರಿಸ್ತಾ ಇಲ್ಲ. ವಿಚಾರಣೆ ಮಾಡುವಾಗ ಬೇರೆ ಬೇರೆ ಅವರ ಹೆಸರು ಹೇಳ್ತಾರೆ, ಅಲ್ಲಿ ಅದು ಕೂಡ ಪ್ರಸ್ತಾಪ ಆಗುತ್ತೆ. ಯಾವ ಅತಿಶಿ ಮರ್ಲೇನ ಮತ್ತು ಸೌರಭ್ ಭಾರದ್ವಾಜ್ ಹೆಸರು ಹೇಳ್ತಾರಲ್ಲ, ಅದನ್ನು ಕೂಡ ಎಸ್ ವಿ ರಾಜು ಪ್ರಸ್ತಾಪ ಮಾಡಿ ಹೇಳ್ತಾರೆ. ಇವರು ತಾವು ಮಾಡಿದ ಅಪರಾಧವನ್ನು ಬೇರೆಯವ್ರ ಮೇಲೆ ಹಾಕುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇವರೇ ಈ ವ್ಯವಹಾರದಲ್ಲಿ ಪಾಲ್ಗೊಂಡಿದ್ರು ಅನ್ನೋದಕ್ಕೆ ನಮ್ಮ ಬಳಿ ಸಾಕ್ಷ್ಯಾಧಾರಗಳಿದಾವೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಭಿಷೇಕ್ ಮನು ಸಿಂಘ್ವಿ ಅವರು ಸತತ 3 ಗಂಟೆಗಳ ಕಾಲ ವಿಚಾರಣೆಯಲ್ಲಿ ವಾದ ಮಂಡನೆ ಕೂತ್ಕೋತಾರೆ. ಹೇಗಾದರೂ ಮಾಡಿ ಬಿಡಿಸ್ಕೊಂಡು ಹೋಗಬೇಕು ಅಂತ ಸೆಕ್ಷನ್ 50ಯನ್ನು ಮಧ್ಯೆ ತಂದು ನಿಲ್ಲಿಸ್ತಾರೆ. ಸೆಕ್ಷನ್ 50 ಪ್ರಕಾರ ಸಾಕ್ಷ್ಯಾಧಾರ ಇಲ್ಲ ಅಂತ. ಆದರೆ ಸೆಕ್ಷನ್ 70 ಪ್ರಕಾರ, PML act section 70 ಪ್ರಕಾರ ಎಸ್ ವಿ ರಾಜು ಅವರು ಇದು ಒಂದು ಕಂಪನಿ ವಂಚನೆ, ಭ್ರಷ್ಟಾಚಾರ ಮಾಡಿದ್ದು, ಮನಿ ಲಾಂಡ್ರಿಂಗ್ ಮಾಡಿದ್ದು, ಹವಾಲ ಹಗರಣ ಆಗಿದ್ದು ಎಲ್ಲವನ್ನೂ ಸವಿಸ್ತಾರವಾಗಿ ಹೇಳಿ, ಒಬ್ಬ ಆರೋಪಿ ಚುನಾಯಿತ ಪ್ರತಿನಿಧಿಯಾಗಿದ್ದರೂ ಕೂಡ, ಅಪರಾಧವನ್ನು ಮಾಡಿದರೂ ಕೂಡ, ಚುನಾವಣೆ ಇದ್ದರೂ ಇಲ್ಲದಿದ್ದರೂ ಯಾವ ಸಂದರ್ಭದಲ್ಲಿಯೂ ಯಾವುದೇ ತೊಡಕಾಗಲಾರದ ಹಾಗೆ ತನಿಖೆಗೆ ಅವಕಾಶ ಮಾಡಿಕೊಡಬೇಕು. ಇಂಥದ್ದರಲ್ಲಿ ಯಾವುದೇ ಕಾರಣದಂಥ ರಿಯಾಯಿತಿಯನ್ನು ತೋರಿಸಬಾರದು your honour ಅನ್ನುವಂಥ ಮಾತನ್ನು, ಮೈಲಾರ್ಡ್ ಅನ್ನುವಂಥ ಮಾತನ್ನು ಹೇಳ್ತಾರೆ. ಕೊನೆಗೆ ಸ್ವರ್ಣಕಾಂತ ಶರ್ಮಾ ಅಂತೇಳಿ ಸಿಂಗಲ್ ಬೆಂಚು ದಿಲ್ಲಿಯ ಹೈಕೋರ್ಟ್ನಲ್ಲಿ ಅವರು ತೀರ್ಪನ್ನು ಕಾದಿರಿಸಿದ್ದಾರೆ. ಇವತ್ತು ಮಧ್ಯಾಹ್ನದ ಹೊತ್ತಿಗೆ ತೀರ್ಪು ಬರುವ ಸಾಧ್ಯತೆ ಇದೆ. ನನಗಿರುವ ಮಾಹಿತಿಯ ಪ್ರಕಾರ, ನಾನು ಓದ್ಕೊಂಡಿರುವ ಪ್ರಕಾರ, ಇಷ್ಟು ದಿನ ಈ ಪ್ರಕರಣದ ಹಿಂದೆ ಬಿದ್ದಿರುವ ಪ್ರಕಾರ ಯಾವುದೇ ಕಾರಣಕ್ಕೂ ಇವರಿಗೆ ರಿಯಾಯಿತಿ ಸಿಗುವ ಯಾವ ಮುನ್ಸೂಚನೆಗಳು ಕಾಣಿಸ್ತಾ ಇಲ್ಲ. ಅಷ್ಟೇ ಅಲ್ಲ, ಕೇವಲ ಅರವಿಂದ್ ಕೇಜ್ರಿವಾಲ್ಗೆ ಮಾತ್ರ ಸುತ್ತಿಕೊಂಡಿರುವಂಥ ಈ ಕಬಂಧ ಬಾಹುಗಳೇನಿದೆ, ಕಾನೂನಿನ ಬಂಧ ಬಾಹುಗಳೇನಿದ್ದಾವೆ, ಅದು ಇಡೀ ಪಕ್ಷವನ್ನು ವಶಪಡಿಸಿಕೊಳ್ಳಿಕ್ಕೆ ಕಾರಣೀಭೂತ ಆಗತ್ತೆ ಮತ್ತು ಇವರ ಆಸ್ತಿ, ಬ್ಯಾಂಕ್ ಖಾತೆ ಎಲ್ಲವನ್ನೂ ಸೀಸ್ ಮಾಡಬೇಕಾದಂಥ ಅನಿವಾರ್ಯತೆ ಒದಗಿ ಬರ್ತದೆ. ಭಾರತದ ಸಂವಿಧಾನದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಬ್ಬ ಮುಖ್ಯಮಂತ್ರಿ, ಕಾರ್ಯಪ್ರವೃತ್ತ ಮುಖ್ಯಮಂತ್ರಿ ಜೈಲಿನಲ್ಲಿರುವುದು ಮೊದಲೇ ಬಾರಿ. ಜೈಲಿನಲ್ಲಿ ಇದ್ದ ಮೇಲೆ ಆತ ಮಾಡಿದ ಹಗರಣದ ಕುರಿತು ಜೈಲಿನಲ್ಲಿದ್ದಾಗಲೇ, ಮುಖ್ಯಮಂತ್ರಿ ಆದ್ದಾಗಲೇ ಈ ರೀತಿ ವಿಚಾರಣೆ ನಡೀತಾ ಇರೋದು ಬಹಳ ದೊಡ್ಡದಾದಂಥ ಐತಿಹಾಸಿಕ ವಿಷಯ, ಐತಿಹಾಸಿಕ ಅಪಸವ್ಯ ಅಂತ ನಾನು ಹೇಳ್ತೇನೆ. ಇದು ಒಳ್ಳೆಯ ಇತಿಹಾಸದಲ್ಲಿ ನೆನಪಿಡುವಂಥ ಸಂಗತಿ ಅಲ್ಲ. ಮೊಘಲರು ಭಾರತದ ಮೇಲೆ ದಾಳಿ ಮಾಡಿದರು ಅನ್ನೋದನ್ನು ನಾವು ಅದೊಂದು ಭಾಳ ವಿಜೃಂಭಣೆಯ ವಿಷಯ ಅಂತ ನಾವು ಪ್ರಸ್ತಾಪ ಮಾಡೋದಿಲ್ಲ. ನಮಗಾದಂಥ ಅಸಹ್ಯ, ಅದು ಶಾಪ ಅಂತ, ಅಭಿಶಾಪ ಅಂತ ಪರಿಗಣಿಸ್ತೀವಿ. ಹಾಗೆ ಒಬ್ಬ ಚುನಾಯಿತ ಪ್ರತಿನಿಧಿ, ಭ್ರಷ್ಟಾಚಾರದ ವಿರುದ್ಧ ಹೋರಾಡಿದ ಮನುಷ್ಯ ಈಗ ಭ್ರಷ್ಟಾಚಾರದ ಪರವಾಗಿ ಇವತ್ತು ವಾದ ಮಂಡನೆ ಮಾಡಿ ಗೆಲ್ಲುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಅಸಹ್ಯಕರ ಸಂಗತಿ, ಅಪಸವ್ಯ ಇನ್ನೊಂದಿಲ್ಲ ಅಂತ ಹೇಳ್ತಾ ಜಡ್ಜ್ಮೆಂಟ್ ಬಂದ ಮೇಲೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.